ಹಂಗಲ್ಲ ಅನಿತಾ ಮುಕ್ಕೊಂಡೆ ಮೊನ್ನೆ.
ಹ್ಮ್
ಅಯ್ಯ ಚಿಕ್ಕಮ್ಮ ವೆದರ್ ತೋರಿಸ.
ಹ್ಮ್ ವೆದರ್ ತೋರ್ಸ ಕರಿಬೇಕೇನ? ನೋಡ್ಬಾರಿ ವೆದರ್ ಎಷ್ಟ್ ಚಂದ ಐತಿ. ಅನ್ವಿತಾ ತೋರ್ಸಂತಿದ್ಯಲ್ಲ, ನೀನು ಬತ್ತಿ, ನೀನು ಬಾ. ಫೋನ್ ಕೈಯಾಗ ಹಿಡ್ಕೊಂಡ್ರ ಸಾಕು, ಇಕ್ಕೋತೀನಿ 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 ಬಾ, ಇಕ್ಕೊಂತಿ. ಹಾ ಹಾ ಇಷ್ಟ ನೋಡ್ಬೇಕೇನ?
ಮಮ್ಮಿ
ಅಲ್ಲಿ ಏನ್ ಕಾಣಕತೈತ್ ನೋಡು,
ಮಮ್ಮಿ ಮಮ್ಮಿ
ನೋಡಲ್ ಸೂರ್ಯ ಕಾಣಕತ್ತ ನೋಡಲ್. ವಾವ್
ಆಕಿ ಹಿಡ್ಕೋತೈತಿ ನನಗೆ ಇನ್ನೊಂದು.
ದೀಕ್ಷು ಹಾಯ್ ಹೇಳಲ್ಲ ಫ್ರೆಂಡ್ಸಿಗೆ, ಹಾಯ್ ಹೇಳು. ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳಕತ್ತೀನಿ. ಸೊ ಮಸ್ತ್ ಅದೀವಿ, ಸೂಪರ್ ಅದೀವಿ ನಾವು. ಸೊ ಬರ್ರಿ ಇವತ್ತಿನ ವ್ಲಾಗ್ ಹೆಂಗೆಲ್ಲ ಹೋಗುತ್ತಾ ಅಂತ ಹೇಳಿ ನೋಡೋಣ ಅಂತ. ಸೊ ಈಗ ಜಸ್ಟ್ ಎದ್ದೇವಿ, ಎದ್ದನು ಬಳತನೂ ಆಗಿಲ್ಲ. ದೌಡ್ ಹೇಳ್ಬೇಕು ಅಂತ ಹೇಳಿ ಅನ್ಕೊಂಡ್ವಿ. ನಮ್ಮ ಅವ್ವ ಎಲ್ಲಿ ಫೈವ್ ಓ ಕ್ಲಾಕಿಗೆ ಹಿಂಗೆ ಎಬ್ಬಿಸ್ತೀನಿ ಅಂತಂದ್ ಹೇಳಿದ್ಲು, ಬಟ್ ನೋಡಿದ್ರ ಈಗ ಎಬ್ಸಾಳ. ಈಗಾಗ್ಲೇನೆ ನಮ್ಮವ್ವ ಮತ್ತ ನಮ್ಮ ತಮ್ಮ ಇಬ್ರು ಕೊಳಕ್ ಹೋದ್ರು ದೇವ್ರಿಗೆ ದೀಪ ಹಚ್ಚಿ ಬರಾಕಂತ ಹೇಳಿ. ಮತ್ತ ನಮ್ಮ ತಮ್ಮನು ನಶಿನಾಗ ಎದ್ದು ಬದಾಮಿಗೆ ಹೋಗಿ ಒಂದಷ್ಟು ಐಟಮ್ಸ್ ಎಲ್ಲ ಬೇಕಾಗಿದ್ದು, ಉಳ್ಳಾಗಡ್ಡಿ ಏನ ಉಳ್ಳಾಗಡ್ಡಿ ಪಿಶೆನ ತಗೊಂಬರ್ಬೇಕು ಅಂತಂದ್ ಹೇಳ್ತಿದ್ಲು, ಇನ್ನು ಏನ ತಗೊಂಬಂದಾರ. ಸೊ ನಸೀನಾಗನ ಹೋಗಿದ್ದ, ಒಂದ್ ನಾಲ್ಕು ಗಂಟೆಗೆ ಹೋಗಿದ್ನ ಐದಕ್ ಹೋಗಿದ್ನ ಗೊತ್ತಿಲ್ಲ, ಮಾತಾಡಕಂತಿದ್ರು. ಸೊ ಬರ್ರಿ ಈಗ ನೋಡ್ರಿ ಮುಂದ್ ಮುಂಜೆಲ್ಲ ಅಂತ ಹಿಂಗ ಏನ್ ಮಾಡಕತ್ತಾಳ ಅಂತೇಳಿ ಅಲ್ಲಿ ತನ್ ತಲೆ ನೋಡ್ಕೊಂತ ಕುಂತಾಳ, ಏನ್ ನೋಡ್ಕೊಂತ ಬರ್ಲೆ. ನಮಗ್ ಕೆಲಸ ಅದಾವಲ್ಲ, ನಮ್ಗೊಂದ್ ಕೆಲ್ಸ ಹೇಳಲ್ಲ ಅವ್ವ. ಸೊ ನಮಗೂ ಈಗ ನಮ್ಮ ಅವ್ವ ಒಂದ್ ಕೆಲ್ಸ ವಯಸ್ಸಿಗಳ. ಸೊ ಏನು ಎತ್ತ ಅಂತಂದು ಹೇಳ್ತೀನಿ. ಈಗ ಪಟ್ಟನ ರೆಡಿ ಆಗಿ ಆಮೇಲೆ ನಿಮಗ ಸಿಗ್ತೀನಿ, ಇಲ್ಲಾಂದ್ರ ಲೇಟ್ ಆಕೈತಿ. ನಾ ಮಾತಾಡೋದು ಕೇಳಾಕತ್ತೈತೆ ಎಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್. ಇಲ್ಲೇ ಮನಿ ಬಾಜುಕ ಒಂದು ದೇವಸ್ಥಾನ ಇರೋದ್ರಿಂದ ನಾಳೆನ ಜಾತ್ರೆ ಐತಿ, ಆ ದೇವ್ರಿಂದ ವಿಠಲಪ್ಪನ ಜಾತ್ರೆ. ಸೊ ಮ್ಯೂಸಿಕ್ ಹಚ್ಬಿಟ್ಟಾರ. ಜಾತ್ರೆ ಇರ್ಲಿ ಬಿಡ್ಲಿ, ಈ ಟೈಮ್ನಾಗ ಮ್ಯೂಸಿಕ್ ಹಚ್ಚಿರ್ತಾರ. ದೀಕ್ಷು ಆಮೇಲೆ ಸಿಗ್ತೀವಿ ಬಾಯ್ ಅಂತ ಹೇಳವ್ರಿಗೆ.
ಒಂದು ಏಟಿಟೋದಾಗ ಯಾಕೆ ಕುಂತೀನಿ ಬೇ
ಹಿಂದಗಡೆ ಸಿಗ್ತೀವಿ ಎಲ್ರಿಗೂ ಬಾಯ್ ಅನ್ನ. ಹಿಕ್ಕಟ್ ಸಿಗ್ತೀವಿ ಒಂದ್ ಹಿಕ್ಕಟ್, ನಮ್ ಭಾಷೆ ನೋಡು, ಹಿಕ್ಕಟ್ಟ ಹಿಂದಾಗಡೆ. ದೀಕ್ಷು ಗಂಧ ಹಚ್ಬೇಕು ನಿನಗ, ಇಷ್ಟ ಇರ ಏನ?
ನಂಗೂ ಗಂಧ.
ನಿನ್ಗೂ ಹಚ್ತೀನಿ ಗಪ್
ಹಚ್ಕೊಂತಿ ಹಾಕೊಂತಿ
ಸರ ತಡಿ ನೋಡ್ತೀನಿ.
ನಿಂಗ ಅದ್ರ ಮ್ಯಾಚ್ ಅನ್ಕೊಳ್ಳಲ್ಲ ಸೀರೆ ಚಂದ ಕಾಣ್ತದೆ.
ಹಾ, ಮಸ್ತ್ ಕಾಣಕತ್ಲ ನಮ್ ದೀಕ್ಷು ಹೀರೋಯಿನಿ ನೋಡ್ರಿ.
ನಾವು ನಂಗೆ ಎರಡು ಹಚ್ಚ.
ಚಿಟ್ಟಿಮೆ ಹೀರೋಯಿನ್ ಹೆಂಗ್ ರೆಡಿ ಆಗ್ಯಾಳ. ಹೂವ ಇಡ್ಬೇಕಂತ ಆಕಿಗೆ, ಟಿಕ್ಕಿ ಇಡ್ಬೇಕಂತ. ನೀನು ಹೂವ ಇಟ್ಕೊಂಡಿದ್ದ ಇನ್ನೇನದ ಹೂವ ಈಗಿನದು.
ಅಲ್ಲದ ಇಲ್ಲದ.
ಸೊ ನೋಡ್ರಿ, ಈಗ ಎಲ್ಲಾರು ರೆಡಿ ಆದ್ವಿ. ಎಲ್ಲಾರು ನಂಗೂ ತಗೊಂಬಂದಿ ಬಾ, ಲಿಪ್ಸ್ ಎಲ್ಲ ಡ್ರೈ ಆಗಿ ನೋಡ್ರಿ.
ಮಚ್ಕೋತೇವ್.
ನಮ್ ದೀಕ್ಷು ಹ್ಮ್ ಹೂವ ಬೇಕಂತ ಈಕಿಗೆ. ಈಗ ಅದಾಳ, ಹೂ ಬೇಕ್ ನನಗ, ಹೂವ ಇಡ್ರಿ ನನಗಂತ.
ಇಲ್ಲ.
ಹ್ಮ್ ಓಕೆ.
ತಾಳಿ ಒಳಗ ಹಾಕೋ.
ಇನ್ನು ಸ್ವಲ್ಪ ತಾಕ, ಇನ್ನು ಸ್ವಲ್ಪ ತಾಕ್ ನೋಡು.
ತಾ- ತಾಳಿ ಒಳಗ ಹಾಕೋ ಮಮ್ಮಿ.
ಹ್ಮ್ ಹ್ಮ್
ತಾಳಿ ಒಳಗ ಹಾಕೋ.
ಹ್ಮ್ ಹ್ಮ್ ಓಕೆ.
ಬಾ ಬಾ.
ಹ್ಮ್ ಬರ್ರಿ ಹೋಗೋಣ. ಇನ್ನು ಹಚ್ಬೇಕು ನಿನಗ. ಚಿಟಿ ಮಾವ, ಚಿಟಿ ಮಾವ.
ಮತ್ತೆ ಮಾನ್ಯ ರೂಢ ಮಾಡಿದೆ ಅಲ್ಲ ನೀನು.
ನೋಡ, ನೀ ಪೋತ ತೆಗಿತಿ ಪೋತ. ತುಟಿ ನೋಡು, ನಿನ್ನ ತುಟಿಯರ ಅದಾವೋ, ನಿನ್ ಬಾಯಿ ಎಲ್ಲಿ ಐತಿ? ಹ್ಮ್ ಹ್ಮ್ ಹ್ಮ್
ಹ್ಮ್
ಲಿಪ್ಸ್ ಡ್ರೈ ಆಗ್ಯಾವಲ್ಲೇ.
ಹ್ಮ್
ಇಲ್ಲಾದ್ರೂ ಸ್ವಲ್ಪ ತಂಡ ಐತಿ ಊರಾಗ.
ಹ್ಮ್ ಹಾ, ಮಾಡುದು ತೆಗಿ ತೆಗಿ.
ದೀಕ್ಷು ರೆಡಿ ಹೋಗುನು ಜೇಜೆಗೆ? ಸ್ವಾಮಿಗೆ ಹೋಗುನು? ಸ್ವಾಮಿಗೆ ಹೋಗುನು? ಹರಿಬೇಡಿ, ಇನ್ನೂ ಇನ್ನೂ ಹರಿಬೇಡವ. ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ರೆಡಿ ಆಗಿ ನಾನು ಮತ್ತ ನಮ್ ತಂಗಿ ಅನ್ವಿತಾ ಮತ್ತ ಅರ್ವಿನು. ಈಗ ಅರ್ವಿನ್ ಅಂತೀವಿ ನೋಡ್ರಿ, ಅನ್ ಅರ್ವಿನ್ ಬಂದಿಲ್ಲ, ಸಾರಿ. ದೀಕ್ಷು ಹೊಂಟೇವಿ ಈಗ ದೇವ್ರ ಗುಡಿಗೆ. ನಮ್ಮವ್ವ ಎಲ್ಲಾ ದೇವ್ರಿಗೂ ಉಡಿ ತುಂಬಿ ಬರ್ರಿ ಅಂತಂದು ಹೇಳ ನನಗ ಮತ್ತ ನಮ್ ತಂಗಿಗೆ ಜವಾಬ್ದಾರಿ ವಹಿಸ್ಯಾಳ. ಸೊ ಈಗ ಊರನ್ ದೇವ್ರಿಗೆಲ್ಲ ಉಡಿ ತುಂಬಿ ಬರ್ಬೇಕು. ಮನೆ ಗೃಹ ಪ್ರವೇಶ ಮಾಡೋಕ್ಕೂ ಮೊದ್ಲು ಊರನ್ ಎಲ್ಲಾ ದೇವ್ರಿಗೂನು ಹೆಣ್ ದೇವ್ರಿಗೆ ಉಡಿ ತುಂಬಿ ಬರ್ಬೇಕು, ಗಂಡ ದೇವ್ರಿಗೆ ದೀಪ ಹಚ್ಚಿ ಬರ್ಬೇಕು. ಸೊ ಇದೊಂದು ಪದ್ಧತಿ ಐತಂತ ನೋಡ್ರಿ ಫ್ರೆಂಡ್ಸ್. ನಮ್ಮವ್ವ ಹಂಗ ಹೊಲ್ಲಾಗ ಹಿಂಗ ಕೊಳದಾಗ ಹಿಂಗಿರ್ತಾವಲ್ಲ, ಸೊ ಅಲ್ಲೆಲ್ಲ ಉಡಿ ತುಂಬ್ಕೊಂತ ಬರಾಕಂತಾಳ. ನಾವು ಊರನ್ನು ದೇವ್ರುಗಳಿಗೆಲ್ಲ ದೀಪ ಹಚ್ಚಿ ಉಡಿ ತುಂಬಿ ಬರ್ಬೇಕು. ಈಗ ನಮ್ ತಂಗಿ ಎಲ್ಲ ನೈಟ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಎಣ್ಣೆ ಬತ್ತಿ ಅದೆಲ್ಲ ತಗೊಳಕತ್ತಾಳ. ಸೊ ಬರೀ ಹೋಗಿ ಬರೋಣ ಅಂತ. ನನ್ನ ಸಿಂಪಲ್ ಸ್ಯಾರಿ ವೇರ್ ಮಾಡೇನಿ, ಹೆಂಗ್ ಕಾಣಕತ್ತೀನಿ ಅಂತ ಹೇಳ್ರಿ. ಹ್ಮ್ ಅನಿತಾ, ದೀಕ್ಷು ನೀನ ಎತ್ಕೊಳೋದು.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಔಟ್ಫಿಟ್ ಈ ತರ ಇದೆ ಇವತ್ತು.
ಹ್ಮ್ ನಡ್ರಿ.
ನನ್ ಫೋನ್ ಇದ್ರಾಗ ಐತಿ.
ಒಂದ್ ಡಬ್ಬ.
ಬರ ನಡಿ ಮುಂದ್ ನಡಿ.
ಹೊಂಟ್ ನೋಡ. ನೋಡ್ರಿ ನಮ್ಮ ಅಕ್ಕ ಹೆಂಗ್ ಹೊತ್ಕೊಂಡಾಳ. ಈ ದೇವ್ರಿಗೆ ಹೊಂಟಿವಿ ಉಡಿ ತುಂಬಕ್ಕ, ಹೆಂಗ್ ಹೊತ್ಕೊಂಡಾಳ ನೋಡ್ರಿ.
ನಾನು ತಲೆ ಮ್ಯಾಗ ಗೊತ್ತು ಒಂದಿಲ್ಲ.
ಮಾಡ್ ಮತ್ತ.
ಈಗ ನೋಡ್ರಿ ಫ್ರೆಂಡ್ಸು, ನಮ್ಮ ಓಣ್ಯಂದ ತಾಯವನ ಗುಡಿಗೆ ಬಂದೀವಿ. ಫಸ್ಟ್ ಇಲ್ಲಿ ಉಡಿ ತುಂಬ್ಕೊಂಡು ನೆಕ್ಸ್ಟ್ ದೇವ್ರಿಗೆ ಹೋಗೋಣ ಅಂತ. ನಡಿ ಅನ್ವಿತ, ಒಳಗ್ ಬರ್ತೀನವ ಅಲ್ಲಿ.
ಇಲ್ಲಿ ಜೇಜಿಗೆ ಹಾಕ್ತೀನಿ
ಫಸ್ಟ್ ಈ ಗುಡಿ ಕಟ್ಟಿಂದ ಇವತ್ತ ಬರಾಕತ್ತೀವಿ ನೋಡ್ರಿ ನಮ್ಮ ಓಣ್ಯನ್ ತಾಯವನ ಗುಡಿಗೆ.
ನಾನೇ ಇವತ್ತ.
ದೀಪ ಹಚ್ಚುದಿಲ್ಲೈತಿ ನಿಧಾನ
ಇಲ್ಲಿ
ಅಲ್ಲಿ ಮಾಡ್ಯಾರನ್ನ. ತಾಯವನ ಮೂರ್ತಿ ಈ ರೀತಿ ಐತಿ ನೋಡ್ರಿ ಫ್ರೆಂಡ್ಸ, ನಮ್ಮ ಓಣ್ಯನ್ ತಾಯವನ ಗುಡಿ ಇದು.
ಹಂಗಲ್ಲ, ಹಂಗ ಸುಳಿಯೋದು.
ಕೊಡಪ್ಪ.
ಬತ್ತಿ ಅದು ಏನ್ ಉಂಡೈತಿ ಇಲ್ಲಿ ನೋಡು, ನಾ ಬತ್ತಿ ಹಾಕಿನಿ.
ಉಂಡೈತ್ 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 ಉಂಡೈತ್. ಹ್ಮ್ ಹ್ಮ್ ಹ್ಯಾಂಗ ಹಿಂಗ ಹಾಕ್ಲಿ?
ಹ?
ಹಾ ಹ್ಮ್
ಅದು ಮುಂದಿಂದು ಯೆಲ್ಲೋ ಕಲರ್ ತಲೆ ಮೇಲೆ ಬೀಳೋಂಗ್ ಮಾಡು.
ಹಾ ಹ್ಮ್ ಆತು. ಹ್ಮ್ ಗುಡಿ
ಇಲ್ಲ ಚಿಕ್ಕ ಚಿಕ್ಕ ಐತಿ ಬಿಡು.
ಈಗ ತಳಗಿಡ್ಲಿ.
ಹ್ಮ್ ಹ್ಮ್
ಹ್ಮ್
ಹ್ಮ್ ಜೇಜಿಗಮ್ಮ.
ಇಲ್ಲಿ ಇಡ್ತೀನಿ ನೋಡಿ ಮುಂದ.
ಹ್ಮ್ ಮುಂದಿಡು, ಹಂಗ ಇಡು. ಏ
ಹುಡುಗರು ಯಾರ ಬಂದ್ರ ಅಂದ್ರ ಬಳಿ ಬಳಿ ಇಲ್ಲಿ ಹಾಕಕ್ ಬರತ್ತ ಮತ್ತೆ ಇಲ್ಲಿ ಹಾಕ್ಲಿ ಶಾಂತ ಬಳಿ ಅಲ್ಲಿ ಹಾಕ್ಯಾರ.
ಇಲ್ಲ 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 ಬಂದು
ಹಾ, ಇಲ್ಲ ಅಲ್ಲೇ ಇಡು, ಅಲ್ಲೇ ಇಡು. ಈಗ ಅವ್ರ ಹಾಕೋತಾರ ಪೂಜೆ ಮಾಡೋರು.
ಚಿಕ್ಕಿ ಚಿಕ್ಕಿ ಇಡ್ತೀನಿ ನೋಡಿ, ಬೀಳ್ತಾವ ಅದಕ್ಕ.
ಹಾ ಹಾ ಹಾ
ಹ್ಮ್ ಉದ್ದಿನ ಕಡ್ಡಿ ಕೊಡು.
ಹ್ಮ್ ಇಲ್ಲಿ ತಿನ್ನು. ಹ್ಮ್ ಕಾಯಿ ತಿನ್ನು. ಇಲ್ಲಿ ಹೊರಗೆ ಹೋಗಿ
ಹ್ಮ್ ಮತ್ತೇನ
ಕಾಯಿ ಹೊಡಿ.
ಕಾಯಿ ಇಲ್ಲಿ ಹೊಡಿತೀನಿ ನೋಡು. ಹ್ಮ್ ಹ್ಮ್
ಎಲ್ಲಿ ಒಂದನ
ಯಾರು
ನೀರ್ ತುಂಬಾಕತ್ತಿದ್ನಲ್ಲ ನೋಡ್ರಿ ಫ್ರೆಂಡ್ಸ್, ನಮ್ಮ ಮನಿ ಬಂತಿವಾಗ.
ಈಗ ನೋಡ್ರಿ, ನೆಕ್ಸ್ಟ್ ಎಲ್ಲಿ ಹೊಂಟಿವಿ?
ಹಾ ನೋಡಿ, ಬಾಯಿ ಬರ್ಮಪ್ಪ ಅವ್ನ್ ಮಾತಾಡ್ಸ್ಬೇಕಂದ್ರ ಹೋದ್ ನೋಡ.
ನಡಿ ಮುನ್ನಡಿ. ನೆಕ್ಸ್ಟ್ ಈಗ ಬಾಯಿ ಬರ್ಮಕ್ಕ ಹೋಗ್ಬೇಕು.
ಹ್ಮ್
ಆಕ್ಚುಲಿ ನಮ್ಮ ಅವ್ವ ಅಪ್ಪ ಬಾಯಿ ಬರ್ಮಕ್ಕ ಹೋಗಂದಿದ್ರು, ಫಸ್ಟ್ ಇಲ್ಲೇ ಬಂದ್ಬಿಟ್ಟು ನೋಡ್ರಿ.
ಮತ್ತ ಇಲ್ಲೇ ಅದು ಹೊಂಟಿವ್ಯಾ? ಆಕ ಕುಂತ್ ಬಿಟ್ರಲ್ಲ, ಕುಂದ್ರದು ಕೆಲ್ಸ ಮಾಡ್ಬೇಕು.
ಮುಂಜಾಗ ಒಬ್ಬ ಮುಂಜಾಗ ಒಬ್ಬೊಬ್ರು ತಲೆ ಹಿಡ್ಕೊಂಡ್ ಹೆಂಗ್ ಕುಂತಾರ ನೋಡು.
ಹಾ
ವಾವ್, ಮೊನ್ನೆ ಬಂದಿನ ಆರಾಮದ್ರಿ?
ಬಂದಾಳ ನೋಡ ಅಲ್ಲೇ ಅದ. ಹಾ ನಿನ್ನ ತೋರ್ಸಾಕತ್ತೀನ ಇದ್ರಾಗ. ಹಾಯ್ ಮಾಡ್ ಮತ್ತ. ಅಯ್ಯ ನೋಡ
ಮನೆ ಓಪನಿಂಗ್ ಭಾಳ ಆಗ್ಯಾವ, ನಿನ್ನೆ ಎರಡಾಗ್ಯಾವನ?
ಮತ್ತ ಈ ತಿಂಗಳ ರಾಜಯೋಗ ಐತಿ.
ಹ್ಮ್, ರಾಜ ಐತಿ.
ಹ್ಮ್ ಬಂದ್ವಿ ನೋಡಿ ಫ್ರೆಂಡ್ಸ್. ಇದು ಬಾವಿ, ಬಾವಿ ಭರಮಪ್ಪ ಅಂತೀವಿ.
ಹಿಂಗಾಕ್ಲಿ
ಗಂಡ ದೇವ್ರಿಗೆ ಉಡಿ ತುಂಬಲ್ಲ, ಶಾಲ್ ಐತಿ, ಕಡ್ಡಿ ವಸ್ತ್ರ, ಕಡ್ಡಿ ವಸ್ತ್ರ ಹಾಕ್ತಿವಿ. ಆಕಿ ಈ ಗಂಗಮ್ಮಗ ಆಕಿನ ಹೆಸರಿನಾಗ ಇಲ್ಲೇ ಉಡಿ ತುಂಬ್ತೀವಿ.
ಬಳಿಯಾಕ ಬಳಿಯಾಕ
ಅಲ್ಲಿ ಆ ದೇವಿ ಹೆಸ್ರಲ್ಲೇ ಇಲ್ಲೇ ಇಲ್ಲಿ ತುಂಬೋದು, ಅಲ್ಲಿ ಆಕಳೈತೆ ಅದಕ್ಕೆ.
ಬಳಿ ಅಲ್ಲೇ ಅಲ್ಲದಾವಲ್ಲ. ಹಮ್ ಹ್ಮ್ ಹ್ಮ್ ಇಲ್ಲೊಂದ್ ಕಾಯಿ, ಅಲ್ಲೊಂದ್ ಕಾಯಿ, ಹ್ಮ್ ಕೆರೆಂದ್ರ ಇಲ್ಲೊಂದು ಬಸವನ.
ಹ್ಮ್
ಹ್ಮ್ ಇಲ್ಲೊಂದ್ ಕಾಯಿ ಹೊಡಿ, ಹ್ಮ್ ಕಾಯಿ ಹೊಡಿ ಇಲ್ಲೊಂದು.
ಹ್ಮ್ ಅಡಿಲಿ
ಹ್ಮ್ ಹ್ಮ್
ದೀಕ್ಷು. ಹ್ಮ್ ಹಂಗಾರ ಬ್ಯಾಡ ಅನ್ಬಾರ್ದು, ಜೇಜಿದು ಒಲ್ಲೆ ಅನ್ಬಾರ್ದು.
ಏ ಜೇಜಿದ್ ಹಚ್ಕೋಬೇಕು.
ಆತಲ್ಲ.
ಹ್ಮ್ ಸಾ ಮಾಡಿದಿಲ್ಲ.
ಹ್ಮ್ ನೀ ಸಾ ಮಾಡು,
ಹ್ಮ್ ಹ್ಮ್
ಜಿ ಜಿ ಮಾಡ ಜಿ
ಅಯ್ಯೋ ಅವಳಿಗೆ ಆಡಿಸ್ತಾಳ ಈಕಿ ನನ್ನ.
ಜಿ ಜಿ ಮಾಡ.
ಹಿಂಗ್ ಮಾಡ್ಬೇಕು ಹಿಂಗ. ಹ್ಮ್ ಜೇಜಿ ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ ಅಂತ.
ಸುಶೀಲಾ.
ಆಯ್ತಾ?
ನೋಡ್ರಿ ಇದು ಇರನನ್ ಗುಡಿ. ನಮ್ಮ ಅಕ್ಕ ಈ ದೀಪ ಹಚ್ಚಕತ್ತಾಳ ಎಣ್ಣೆ ಹಾಕಿ.
ಜೇಜಿ ಮಾಡವ, ಹಿಂಗ್ ಜೇಜಿ ಮಾಡಿ, ಹಿಂಗ್ ಜೇಜಿ ಮಾಡಿ, ಇಲ್ಲಿ ಇಲ್ಲಿ ಮಾಡಿ ಜೇಜಿ ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ ಅನ್ನ.
ದೀಕ್ಷು ಜಜ್ಜಿ ಮಾಡ. ಈಗ ನೋಡ್ರಿ ಫ್ರೆಂಡ್ಸ್, ಕಾಳಮ್ಮ ದೇವಿಗನು ಉಡಿ ತುಂಬಿದ್ವಿ. ಈರನ ಗುಡಿ ಮಗ್ಲ ಐತಲ್ಲ, ನಮ್ಮೂರು ಈರನ ಗುಡಿ ಬಾಜುಕನ ಐತಿ.
ನೋಡ್ರಿ ಫ್ರೆಂಡ್ಸ್, ನಾವ್ ಈಗ ಬಸವಣ್ಣನ ಗುಡಿಗ್ ಬಂದ್ವಿ. ಅಲ್ಲ ಅಲ್ಲ, ಅಂಗಡಿ ಕೇಳು. ಏ ರಕ್ಷವ, ಅವ್ ಒಂದೊಂದು ಎರಡು ಇಸ್ಕೊ, ಒಂದ್ ನಾಲ್ಕು ಇಸ್ಕೊಂಬರ, ನಾಲ್ಕು ರೂಪಾಯಿ. ಸ್ವಾಮಿ ಮಾಡಿದ್ಲಕ್ಕಿ.
ಸ್ವಾಮಿ ಮಾಡಿದ್ಲ.
ಹ್ಮ್ ಹ್ಮ್
ಇದಕ್ಕ ಅಷ್ಟ ಅಲ್ಲ, ಮತ್ತೇನು?
ಕಾಯಿ.
ಕಾಯಿ ಹೊಡಿಬೇಕ.
ಒಬ್ಬ ಬರವಲ್ಲ. ಆರಾಮದೆ ಅಜ್ಜ? ನೀ ಆಡ್ಸಿ ಹೇಳ್ತಿಲ್ಲ, ಅದಕ್ಕೆ ನಿಂದ ಹೊಡ್ಕೊಂಡೆ ನಾನು. ಯಮನೂರಪ್ಪನ್ ಗುಡಿ ನೋಡ್ರಿ ಇದು. ಮೊಹರಂ ನಡಿತೈತಲ್ಲ, ಅದೇ ದೇವ್ರು.
ಹ್ಮ್ ಹಚ್ಕೊಂಡಿ ಅಕ್ಕಿಗೂ ಹಚ್ಚಿ.
ಹಚ್ಕೊಂಡಿನ ಆಕೆ. ಇವರು ವೈರಾಗ್ಯ ಮಲ್ಲನಾರ, ನಮ್ಮ ಗ್ರಾಮದಾಗ ಜನ್ ಜನ್ಸಾರ. ಇವರು ಜನನ ಹನ್ನೊಂದು ನಾಲ್ಕು ಹದಿನೆಂಟುನೂರ ಅರವತ್ಮೂರು ಬುಧವಾರ ಯುಗಾದಿ ಪಾಡ್ಯ ದಿನ ಜನಿಸ್ಯಾರ. ದೀಪ ಹಚ್ಚು ಬಡಗಿನ ಎಣ್ಣೆ ಬತ್ತಿ ಹಾಕಿ.
ನೋಡ್ರಿ ಫ್ರೆಂಡ್ಸ್, ಇದು ನಮ್ಮೂರ್ ಹನುಮಪ್ಪನ ಗುಡಿ. ಈಗ ಇಲ್ಲೇ ದೀಪ ಹಚ್ಚಿ ಉದಿನ ಕಡ್ಡಿ ಬೆಳಗಿದ್ವಿ. ಜಜ್ಜಿ ಮಾಡ್ದೆ ದೀಕ್ಷಾ? ಹ್ಮ್ ಗಂಟೆ ಬಡಿ ಬಡಿ, ಗಂಟೆ ಬಡಿ. ಹಾ ಹಾ ಬಡದ್ಯಾ.
ನೋಡ್ರಿ, ಇವಾಗ ಉಡಿ ತುಂಬಾಕತ್ತಾಳ ನಮ್ಮ ಅಕ್ಕ ದೀಪ ಹಚ್ಚಿ.
ಇಲ್ಲೇ ಇಡ್ತೀನಿ ನೋಡ್.
ಹ್ಮ್ ಅಲ್ಲಿ ಒಳಗಿಡು.
ಇಲ್ಲಿ ಇಲ್ಲಿ ಇಲ್ಲ ಇಲ್ಲ.
ಹಾ
ಹ್ಮ್
ಹ್ಮ್ ಏನೇನ್ ನೋಡ್ ಅದ್ರೊಳಗೆ ಏನೇನ್ ಹಾಕಿನೇ ಇಲ್ಲ, ನಂಗೂ ನೆನಪಾಗಲ್ಲ ಒಮ್ಮೊಮ್ಮೆ.
ಕೊಬ್ಬರಿ ಬಟ್ಲ, ಎಲಿ, ಅಡಿಕಿ ಎಲ್ಲ ಹಾಕ್ಯಾ.
ಹ್ಮ್ ಈ ಜೇಜಿ ಮಾಡ್ಲಾರ ಹೊಕ್ಕೇನ? ಇನ್ನ ಜೇಜಿ ಅದಾವು, ಅಲ್ಲದಾವು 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 ತೋರಿಸ್ತೀನಿ ಅಂದ್ರ.
ಹ್ಮ್
ಹ್ಮ್
ಬಡೀತು.
ಬರ್ರಿ ಬಡ ಬಡ
ಬ್ಯಾಡಪ್ಪ ಮತ್ತ.
ಮಾಡ್ರಿ ಮುಂದೆ.
ಹ್ಮ್ ಬರ್ರಿ.
ಇಲ್ಲೇ ಚುಚ್ಲಿ.
ಹ್ಮ್
ಹ್ಮ್ ಬಂದ್ರಿಲ್ಲ ಅವ್ರು.
ಹಾ ಬರಾಕತ್ತಾರ ನೋಡು.
ಬಂದಿದೆ. ಅಬ್ಬೋ.
ಕೆರೆನ್ ದುರ್ಗಮ್ಮ ಇಲ್ಲಿಗೆ ಬಂದ್ವಿ ಇವಾಗ. ಇಲ್ಲಿ ಉಡಿ ತುಂಬ್ಕೊಂಡು ಆ ಕಡೆ ಹೋಗ್ತೀವಿ ಮನೆಗೆ. ಕತ್ಲನ ನೋಡು.
ನೋಡ್ರಿ
ನಮ್ಮೂರ ಕೆರೆ ದುರ್ಗಮ್ಮ ಹಿಂಗೈತ್ ನೋಡ್ರಿ. ಮನೆಗಿದ್ದ ಸಪ್ಲೈ ಮಧ್ಯಾಗ ಅದ ಇದು ಕರೆಂಟ್.
ನೋಡ್ರಿ ನಮ್ಮೂರ್ ಕೇರನ್ ಹೋಗ ಉಡಿ ತುಂಬಾಕಂತೀನಿ. ಎರಡು ಹೆಚ್ಚು ಕಡೆ ಹಾಕ್ಲಿ ನಿಮಿಷ ಅಂತವ.
ಏ ಬಲಕ್
ಆ ದೇವ್ರಿಗೆ ಹಾಕ್ಲಿ. ಹ್ಮ್ ನೋಡು
ಹ್ಮ್
ಯಾವ್ದು ಮುಂದಿದ ಮುಂದ ಇದ
ಬೇಕಾಗ್ತಾವ.
ಆತಲ್ಲ.
ಹ್ಮ್ ತಗೋ. ಎರಡು ಒಂದು ಎರಡು ಒಂದು ಎರಡು ನಡ್ಬೇಕು ಬಿಡು. ಹಾಂ, ಅದೇ.
ನೀನ್ ಶಾಣೆಕಮ್ಮ. ಹ್ಮ್ ನೋಡಿ ಫ್ರೆಂಡ್ಸ್, ವಿಠಲಪ್ಪನ ಗುಡಿ ಬಂತು, ವಿಠಲ ರುಕ್ಮಿಣಿ ಗುಡಿ. ಇಲ್ಲೇ ನಾಳೆ ಇರೋದು ಸಾಮೂಹಿಕ ಮದ್ವಿ ಇದಾವು, ಅದಕ್ಕೆ ಇವತ್ತೇ ಎಲ್ಲ ರೆಡಿ ಮಾಡ್ಕೊಳಕತ್ತಾರ. ಭರ್ಜರಿ ಜಾತ್ರೆ ಈಗ, ಅದಕ್ಕೆ ಇದು ನಾಳೆ ಜಾತ್ರೆ ಐತಿ.
ಜೇಜಿ ಮುಂದೆ ಈಚೆ ಕಡೆ ಜೇಜಿ ತರ್ಸ್ಗಿರಿ ತರ್ಸತ್ತಲ್ಲ, ಆ ಜೇಜಿ ಗಿಡ ಮೆಲ್ಲಗ ಹ್ಮ್ ಸಮಾಡ.
ಅಡಿಗೆ ಆಗೈತೇನ?
ನೋಡ್ರಿ ಫ್ರೆಂಡ್ಸ್, ಇದು ನಮ್ಮೂರ್ ವಿಠಲಪ್ಪನ ಗುಡಿ, ವಿಠಲ ರುಕ್ಮಿಣಿ ಮೂರ್ತಿ ನೋಡ್ರಿ ಫ್ರೆಂಡ್ಸ್. ಈ ರೀತಿ ಆಗೈತಿ.
ಹೂವ ನೋಡದ್ರ ಮ್ಯಾಗ ಹೆಂಗಿಟ್ರ
ಹೆಂಗಿಟ್ರ ನೋಡು, ಎಷ್ಟ್ ಚಂದ ಇಟ್ರ. ಸೊ ಈಗ ಉಡಿ ತುಂಬಿ ಕಾಯಿ ಒಡೆದು ದೀಪ ಹಚ್ಚಿದಾಯ್ತು. ಓಕೆ ಫ್ರೆಂಡ್ಸ್, ಈಗ ಮುಗೀತ್ ನೋಡ್ರಿ. ಊರನ್ ಎಲ್ಲಾ ದೇವ್ರಿಗೂ ದೀಪ ಹಚ್ಚಿ ಉಡಿ ತುಂಬಿದ್ದು. ಸೊ ಮನಿನೂ ಇಲ್ಲೇ ಐತಿ. ಸೊ ಒಂದ್ ಕಡೆಯಿಂದ ಹಚ್ಕೊಂತ ಈಗ ಮನಿ ಕಡೆ ಬಂದಿ ನೋಡ್ರಿ. ಅನ್ವಿತಾ ಆಗ್ಲೇ ಮನಿ ಕಡೆ ಹೋದ್ಲು, ಹೊಟ್ಟಸ್ತೈತಿ ಅಂತೇಳಿ. ಸೊ ನಮ್ದು ಈಗ ಹೊಟ್ಟೆ ಹಸಿವು ಆಗೈತಿ. ಮನೆಗೆ ಹೋದ ಕೂಡಲೇ ನಾಷ್ಟ ಮಾಡ್ಕೊಂಡು ನೆಕ್ಸ್ಟ್ ಮತ್ ಪ್ರೋಗ್ರಾಮ್ ಅದಾವು. ಸೊ ಇವತ್ತಂಕರ ಫ್ರೀ ಇಲ್ಲ, ಫುಲ್ ಬಿಸಿ ಅಂತ ಹೇಳ್ಬೋದು. ಸೊ ನೋಡೋಣ ಇವತ್ತು ಎಲ್ಲೆಲ್ಲಿ ಹೋಗೋದಾಗತ್ತ ಏನು ಅಂತೇಳಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ನಮ್ ಜೋಡಿಗೆ. ಸೊ ನೀವು ಬರೋ ಅಂತ ಬರ್ರಿ, ಮನೆಗೆ ಹೋಗೋಣ. ನಮ್ಮನ್ ಬಿಟ್ಟು ಉಣ್ಣಾಕಂತೀರಿ? ಊಟ ನಾಷ್ಟ ಏನೇನ್ ಮಾಡಾಕತ್ತೀರಿ ನೋಡು.
ಮಾಡಲ್ಲ, ಚುರುಮರಿ ಮಾಡ್ತಾರಲ್ಲ, ಒಣ ಒಣ ಉಪ್ಪಿಟ್ಟು
ಒಣ ಒಣ ಉಪ್ಪಿಟ್ಟು, ಟನ ಟನ ಉಪ್ಪಿಟ್ಟು, ಮೊಸರು ಐತೆ, ಆ ಮೊಸರು ಹಾಕೊಂಡ್ ಬಡಿನಂತ
ತಿಂದಲ್ಲ ಆಕಿ. ಊಟ ಆತ?
ಮತ್ತ
ನನ್ ಬಿಟ್ಟು ಉಣ್ಣಾಕತ್ತೀಯ?
ನೋಡ್ರಿ.
ಹ್ಞೂ ಹೊಟ್ಟೆ ಸಿತ್ತ ಉಣ್ಣಕತ್ತೀನಿ ನಾನು.
ನಮಗೂ ಚಾ ಬ್ರೆಡ್ ಬೇಕು.
ಹೊಟ್ಟೆ ಸಿತ್ತಾನೆ.
ದೀಕ್ಷು
ಒಂದ್ ಅಕ್ಕಗ ಒಂದ್ ನಿನಗ.
ಹ್ಮ್.
ನಾನು ಬರ್ತೀನವ, ನಾವು ಹೋಗಿಲ್ಲ.
ನಾನು
ಹೋಗೋಣ.
ಆಕಿ ಇಲ್ಲ, ಈಕೆ ಆಟ ಚೋಟ ಬುಡ್ಡಿ.
ಹ್ಮ್.
ಹಂಗಾರ ಒಂದಿಟ್ಟು ಎಣ್ಣೆ ಹಿಂಗ್ ಮಾಡಿ ಮಾಡ್ಬೇಕಿತ್ತು.
ಅವಾಗ ಚೂಡಿ ಹಾಕ್ರಿ ಅವಾಗ.
ಅವಾಗ ಚುಡಿ ಹಾಕೋನು, ಅಪ್ಪಗ್ ಪ್ಯಾಂಟ್ ಹಾಕೋನು.
ಸರಿನಾ? ನಮ್ಮ ಅವ್ವ ಹಾಕಂತ ಹೇಳಿ ಆಕಿಗ್ ನಾಳೆಗೆ ಅಪ್ಪು ಬೇಕು.
ಮತ್ತೆ ಮತ್ತೆ ಅಂತ.
ನನ್ನ ಚಸ್ಮಾ ಎಲ್ಲೈತಿ? ಅನ್ವಿತಾ,
ತಿನ್ನು ತಿನ್ನ ತಿನ್ನು.
ಅನ್ವಿತಾ.
ಅಲ್ಲ, ಚಾ ಆಗೈತೆ ಐತೆ.
ಗೊತ್ತಿಲ್ಲವ ಎಲ್ಲೈತಿ. ಹ್ಮ್.
ತೊಂಬ.
ಚಿಕನ್
ಹಾ.
ಊಟ ಮಾಡ್ತೀಯ? ಊಟ ಮಾಡ ಬಾ, ಹೊಟ್ಟೆ ಹಸ್ತೈತಿ.
ಹ್ಮ್. ಅಲ್ಲೇ ನಾನು ನಿದ್ದೆ ಬಂದ್ಬಿಡಿದ ನಿನಗ.
ನಿದ್ದೆ ಬರ್ತೈತಿ.
ನಾನ ಕಾಣವಲ್ಲೆ. ಎತ್ ಮ್ಯಾಕ. ಹಾ, ಇಲ್ಲಿ ಕಾಣಕತ್ತೀನಿ ನೋಡು.
ತುಪ್ಪ ಕೊಡುವರಿಗೆ ತುಪ್ಪ ಕೊಡು.
ಅಯ್ಯ, ಈಗ ತಿನ್ನಿಸ್ಬೇಕಿಲ್ಲ ಉಪ್ಪಿಟ್ಟು.
ಸಾಕಂತ.
ನೋಡ್ರಿ, ಅವತಾರ ವಿಡಿಯೋ ಮಾಡೋ ಅವತಾರ ನೋಡ್ರಿ.
ಟಾಟಾ ಮಾಡು.
ವಿಡಿಯೋ ಮಾಡಂತ ಹೆಂಗ್ ಮಾಡಕತ್ತಾನ
ಈಗ ನಿದ್ದೆ ಮಾಡ ಹಂಗಾರ್ದ.
ನೋಡ್ರಿ.
ಟಾಟಾ ಮಾಡು.
ಟಾಟಾ ಮಾಡಂತ, ಆ ಟಾಟಾ ಮಾಡ.
ಶಾತಕ್ಕ ಬಾರಂಕಲ್ ಕಣವಳು.
ನಾನು ಒಗ್ಸೇ ಬಿಡ್ತಾನ.
ಹಾ.
ಅಲ್ಲ, ಫೋನ್ ಎತ್ತಿ ನೋಡ್ಬೇಕು ನಾವು. ಹೆಂಗ್ ಮಾಡಕತ್ತ ನೋಡ.
ನಾನ್ ನೋಡ್, ನಾನ್ ನಾನ್ ಮಾಡಕತ್ತ ನಾ ಕಾಣಲ್ಲ ಅಂತ ಹೇಳಿ ನಾನು ಎತ್ಕೊಂಡು ಮಾಡ್ತೇನೆ, ಅವನ ಇದೇ ಮಾಡುವ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಏನು ಮಾಡಕ್ಕಂತೀನಿ. ಇವತ್ತಿನ ವ್ಲಾಗ್ ಒಳಗೆ ಆಲ್ಮೋಸ್ಟ್ ನಮ್ಮ ಊರು ಒಳಗಿರುವಂತಹ ಎಲ್ಲ ದೇವರ ದರ್ಶನ ನಿಮ್ಮೆಲ್ಲರಿಗೂ ಮಾಡ್ಸೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತೇಳಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ ನನ್ನ ಜೊತೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.